A one T V news ವೀಕ್ಷಕರಿಗೆ ಸ್ವಾಗತ. ರೈತರ ಜಮೀನಿಗೆ ಹೋಗಲು ರಸ್ತೆ ಗುರುತಿಸಲು ಸರ್ವೆ ಕಾರ್ಯ, ಮತ್ತೊಂದು ದಿನ ನೋಟಿಸ್ ಕೊಟ್ಟು ಸರ್ವೆ ಕಾರ್ಯ ಮಾಡೋಣ ಎಂದು ವಾಪಸ್ ಆದ ಅಧಿಕಾರಿಗಳು. ಹೌದು ವೀಕ್ಷಕರೇ, ರೈತರ ಜಮೀನಿಗೆ ಹೋಗಲು ದಾರಿ ಗುರುತಿಸಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ರೈತ ಒಬ್ಬ ಅರ್ಜಿ ಸಲ್ಲಿಸಿದ್ದು, ದಾರಿ ಗುರುತಿಸಿಕೊಡಲು ಸ್ಥಳಕ್ಕೆ ಹೋದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಮತ್ತೊಂದು ದಿನ ಸುತ್ತಮುತ್ತ ಇರುವ ಜಮೀನುಗಳ ಮಾಲೀಕರಿಗೆ ನೋಟಿಸ್ ನೀಡಿ ಸರ್ವೆ ಕಾರ್ಯಾಚರಣೆ ಮಾಡೋಣ ಎಂದು ಹೇಳಿ ವಾಪಸ್ ಆದ ಘಟನೆ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಗ್ರಾಮದ ಸಿಎನ್ ರಾಮಕೃಷ್ಣಾರೆಡ್ಡಿ ಎಂಬುವವರು ಸರ್ವೆ ನಂಬರ್ ಇನ್ನೂರ ಐದರಲ್ಲಿ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ದಾರಿಯಲ್ಲಿಯೇ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಕುರಿಗಳ ಸಾಕಾಣಿಕೆ ಶೆಡ್ ಅನ್ನ ಎನ್ಎಲ್ಎಂ ಯೋಜನೆಯಲ್ಲಿ ಮಂಜೂರು ಆಗಿ ಕುರಿಗಳು ಸಾಕಾಣಿಕೆ ಮಾಡುತ್ತಿದ್ದು, ಚಿಂತಪಲ್ಲಿ ಮತ್ತು ದೇವಪಲ್ಲಿ ಗ್ರಾಮಗಳಿಗೆ ಹೋಗಲು ಕಾಲುದಾರಿ ಒತ್ತುವರಿ ಪ್ರದೇಶ ಸರ್ವೆ ಮಾಡಿ ದಾರಿ ಗುರುತಿಸಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದ್ದು, ಮುಂಗಾನಹಳ್ಳಿ ಹೋಬಳಿಯ ಕಂದಾಯ ಇಲಾಖೆ ಆರ್ಐ ಕೊಟ್ರೇಶ್, ತಾಲೂಕು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಜಮೀನು ಸರ್ವೆ ಮಾಡಲು ಸ್ಥಳಕ್ಕೆ ಹೋದರು. ಅದೇ ಸಂದರ್ಭದಲ್ಲಿ ಸುತ್ತಮುತ್ತಲೂ ಇರುವ ಜಮೀನಿನ ಮಾಲೀಕರು ಸಹ ಸ್ಥಳಕ್ಕೆ ಹೋದಾಗ ಕಂದಾಯ ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳು ಜಮೀನುಗಳನ್ನು ಪರಿಶೀಲನೆ ಮಾಡಿ ಶೀಘ್ರದಲ್ಲೇ ಪುನಃ ಸುತ್ತಮುತ್ತಲೂ ಇರುವ ಜಮೀನುಗಳ ಮಾಲೀಕರಿಗೆ ನೋಟಿಸ್ ನೀಡಿ ಮತ್ತೊಂದು ದಿನ ಸರ್ವೆ ಕಾರ್ಯ ಮಾಡೋಣ ಎಂದು ಹೇಳಿ ವಾಪಸ್ ಹೋದರು.
ಮಾತಾಡ್ರಿ.
ಚಿಂತಪಲ್ಲಿ ಸಿ ಎನ್ ರಾಮಕೃಷ್ಣ ರೆಡ್ಡಿ ಅಂತ. ನಾನು ಎನ್ ಎಲ್ ಎಮ್ ಸ್ಕೀಮಲ್ಲಿ ಕುರಿ ಶೆಡ್ ಹಾಕಿದ್ದೀನಿ, ನಲವತ್ತು ಲಕ್ಷದ್ದು ಲೋನ್ ತಗೊಂಡು ಕುರಿ ಶೆಡ್ ಹಾಕಿದ ಮೇಲೆ ಇಲ್ಲಿ ದಾರಿ ಬಿಡ್ದೇನೆ ನನಗೆ ತೊಂದರೆ ಕೊಡ್ತಾಯಿದ್ದಾರೆ ಗುಣಿ ಅಗಿದ್ಬಿಟ್ಟು. ಆದ್ದರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ದಾರಿಯನ್ನು ಬಿಡಿಸಿಕೊಡಬೇಕಾಗಿ ತಮ್ಮಲ್ಲಿ ಮನೆ ಸವಿನಯವಾಗಿ ಮನವಿ ಮಾಡಿಕೊಳ್ತಿದ್ದೇನೆ. ಇದಕ್ಕೆ ದಾರಿ ಮಾಡಿಕೊಡೋಕೆ ಬಂದಾಗ ಅದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ದಾರಿ ಇಲ್ಲ ಅಂತ. ನಕಾಸಲ್ಲಿದೆ, ನಕಾಸು ಸ್ಕೆಚ್ಚು ಎಲ್ಲ ಕೊಟ್ಟಿದ್ದೀನಿ, ಕೊಟ್ಟಿದ್ರೂ ಅವರು ಬಿಡೋದಕ್ಕೆ ಗಲಾಟೆ ಮಾಡ್ತಾಯಿದ್ದಾರೆ.
ಅಣ್ಣ, ಯಾವ
ಇದು ಸರ್ವೆ ನಂಬರ್ ನಮ್ಮದು ಕುರಿ ಶೆಡ್ ಹಾಕಿರೋದು ಇನ್ನೂರಿನ ಇನ್ನೂರು ಸರ್ವೆ ನಂಬರು, ಇನ್ನೂರ ಆರು ಸರ್ವೆ ನಂಬರು, ಇನ್ನೂರ ಎಂಟು, ಇನ್ನೂರ ಹದಿನಾರು, ಇನ್ನೂರ ಹತ್ತೊಂಬತ್ತೇನೋ ಈ ಸರ್ವೆ ನಂಬರ್ಲು ದಾರಿ ನಕಾಸಲ್ಲಿದೆ.
ಅದಿ
ಅರ್ಜಿ ಕೊಟ್ಟಿದ್ದೀನಿ. ಇವತ್ತು ಬಂದು ಅಳತೆ ಮಾಡೋದಕ್ಕೆ ಬಂದಾಗ ಅವ್ರ ಮೇಲೆ ಇದು ವಿನಾಕಾರಣ ಗಲಾಟೆ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ.
ಯಾರು ಯಾರು
ನಾವು ಬೇರೆ ಮಂಜುನಾಥ ಅಂತ, ಗೋವಿಂದ ರೆಡ್ಡಿ ಅಂತ ಇವರು ಗಲಾಟೆ ಮಾಡ್ತಾಯಿದ್ದಾರೆ.
ಎಷ್ಟು ದಿವಸ ದಾರಿ ಇತ್ತಲ್ಲ ನಿಮಗೆ?
ನಮ್ಗೆ ದಾರಿ ಇದ್ದ ಬೇರೆ ಕಡೆ ಇದೇ ದಾರಿಯಲ್ಲಿ ಓಡಾಡ್ತಾ ಇದ್ವು, ಅದಕ್ಕೆ ಬಾಯಿ ಗುಣಿ ಹಾಕಿ ಹಾಕಿದ್ದು ಮುಚ್ಚಿಬಿಟ್ಟಿದ್ದಾರೆ ಜೆ ಸಿ ಬಿಯಿಂದ.
ಇವಾಗ ನಿಮ್ಗೆ ದಾರಿ ಬೇಕು.
ದಾರಿ ಬೇಕು.
ಅಲ್ಲಿ ನಾವು ಈ ಕಡೆ ಕಾಲ್ ರೂಟ್ ಇತ್ತು ಮುಂದೆ ಸುಮಾರು ವರ್ಷಗಳಿಂದ.
ಅಲ್ಲೋ.
ಆವಾಗ ಎಲ್ಲ ಗೌರ್ಮೆಂಟ್ ಆವಾಗ ಇದು ಹೋಗ್ಬರ್ಕ ಜನಗೆಲ್ಲ ಅಡ್ಡಾಗಿದೆ, ನೀವು ಸ್ಟ್ರೈಟಾಗಿ ಬಿಟ್ಟರೆ ನಾವು ಆ ಕಡೆ ರೋಡ್ ಮಾಡಿಸ್ತೀವಪ್ಪ ಹೋಗ್ಬರಕ್ಕೆಲ್ಲ ಅಂತ ಹೇಳಿದ್ರು ಸರ್. ಆವಾಗ ಎಲ್ಲ ಊರು ಜನ ಮುಂಗಾಲ್ಪಿ ನಾವು ಚಂದ ಸೇರಿಕೊಂಡು ಸ್ಟ್ರೈಟಾಗಿ ರೂಟ್ ಬಿಟ್ಟಿದ್ವಿ ಸರ್. ಆವಾಗ ಕಿರಿಯಲ್ಲಿ ಕಟ್ಟಾಕಿ ರೂಟ್ ಮಾಡ್ಕೊಂಡು ಬಂದ್ವಿ ಸರ್ ಸ್ಟ್ರೈಟಾಗಿ. ಇಲ್ಲಿಂದ ಎಮ್ ಗೊಲ್ಬಲ್ಲಿ ಗೊಲ್ಪಲ್ಲಿವರೆಗೂ ಸ್ವಂತ ಜಮೀನಲ್ಲಿ ಬಿಟ್ಟಿದ್ದೀವಿ ಸರ್ ನಾವು.
ಇವಾಗ
ಕೊಲ್ಲಿದ ಅದು ಮುಚ್ಕೊಡಿ ನಮಗೆ ಅಷ್ಟೇ ಸಾಕು ನಮಗೆ. ಇದರಲ್ಲಿ ಹೋಗ್ದು ಮುಂಗಾನಹಳ್ಳಿಗೆ ನಮಗೇನು ತೊಂದರೆ ಇಲ್ಲ. ಅದಾದರೂ ಬೇಕಂದರೆ ಸರ್, ಬೇಕಂದರೆ ಬಿಟ್ಕೊಡಿ. ಎಲ್ಲ ಜನ ಇದೇ ಬೇಕಪ್ಪ ನಾವು ಹಿಂಗೆ ಹೋಗ್ತೀವಿ ಮುಂಗಾನಹಳ್ಳಿಗೆ ಅಂದರೆ, ಇಲ್ಲಾಂದರೆ ಆಧಾರ್ ಬೇಕಂದರೆ ಅದು ತಗೊಳ್ಳಿ, ಯಾವ್ದು ಬೇಕೋ ಯಾವ್ದು ಬಿಡಬೇಕೋ ಅವ್ರು ಬಿಟ್ಟಿರೋದು ಸರ್.
ಇವಾಗ.
ಇಲ್ಲಿ ಉರ್ಸಕ್ಕೆ ಇದಿಲ್ವ ಸರ್, ಇಲ್ಲೂ ನಡಿಬೇಕಾದ್ರೆ ಇದರಲ್ಲಿ ಅವರು ಹೊಲದ ಸ್ವಲ್ಪ ಬಿಟ್ಟರು ಎತ್ಕೊಳಕ್ಕೆ ಬಿಡ್ತಾ ಇಲ್ಲ ಸರ್ ಅವರು. ಆವಾಗ ಇಲ್ಲಿ ದಾರಿ ಸ್ವಂತ ಜಮೀನಲ್ಲಿ ಮುಚ್ಚಿರ್ತಾ ಇರ್ತಾರೆ ಸರ್, ದಾರಿ ಬಿಟ್ಟಿರೋರು ಮುಚ್ಚಲೇಬೇಕಾಗುತ್ತೆ. ಅವ್ರು ಬಿಟ್ಟಿದ್ರೆ ಇವ್ರು ಬಿಡ್ತಾಯಿದ್ರು. ಇಷ್ಟು ವರ್ಷಗಳಿಂದ ಅಡ್ಡ ಮಾಡಿಲ್ಲ ಸರ್, ಇವಾಗ ಯಾಕೆ ಅಡ್ಡ ಮಾಡಬೇಕು? ಇವು ತೊಂದರೆ ಕೊಟ್ಟಾಗ ಸರ್ ಸರ್ ರಾಮಕೃಷ್ಣ ರೆಡ್ಡಿ ಅವ್ರು ತೊಂದರೆ ಕೊಟ್ಟಿದ್ದಾರೆ ಇವಾಗ ಎಲ್ರಿಗೂ ಪಕ್ಕದಲ್ಲೇ, ಮನೆ ಹತ್ರ ಅಷ್ಟೇ, ಇಲ್ಲೇ ಅಷ್ಟೇ, ಎಲ್ಲ ಜಮೀನಲ್ಲಿ.
ಚಿಂತಾಮಣಿ ತಾಲೂಕು ಮುಂಗಾನ ಹೋ ಮುಂಗಾಣ ಹೋಬಳಿ ಮುಂಗಾಣ ತಾ ಮುಂಗಾನಹಳ್ಳಿ ಊರಿಗೆ ಬಂದಿದ್ದೀವಿ. ಸರ ಸರ್ವೆ ನಂಬರ್ ಇನ್ನೂರ ಐದುನೂರವರು ರಾಮಕೃಷ್ಣ ರೆಡ್ಡಿ ಅಂತವರು ನಮಗೆ ನಕಾಶೆಯಲ್ಲಿ ಅಂತ ದಾರಿ ಮಾ ಮಾಡಿಕೊಡಿ ಅಂತ ಒಂದು ಅರ್ಜಿಯನ್ನು ಹಾಕಿದ್ರು. ಅದರಂತೆ ನಾವು ತಹಸೀಲ್ದಾರ್ ಆದೇಶದಂತೆ ನಾವು ಅವರ ಜಾಗಕ್ಕೆ ಬಂದವು. ಅವರೆಲ್ಲ ಒಂದು ಎಂಬ ಏನೋ ಒಂದು ಶೀಪ್ ಏನೊಂದು ಕುರಿ ಸಾಕಾಣಿಕೆ ಒಂದು ಕೇಂದ್ರವನ್ನು ಕಟ್ಕೊಂಡಿದ್ದಾರೆ. ಅದಕ್ಕೆ ದಾರಿ ಇದರಲ್ಲಿಲ್ಲ, ಏನೋ ನಕಾಶೆಯಲ್ಲಿ ಇದ್ದಂಗಿಲ್ಲ, ನಕಾಶೆಯಲ್ಲೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಅದು ಬೇರೆ ಒಂದು ಬೇರೊಬ್ಬ ದಾರಿಲಿತ್ತು, ಅವರು ಅಬ್ಜೆಕ್ಷನ್ ಮಾಡ್ತಾರೆ, ನಾವೇನೋ ಅದಕ್ಕೆ ಬಿಡೋಕ್ಕಾಗಲ್ಲ, ಅವರು ನಮ್ಮ ನಮ್ಮ ಜೊತೆಲ್ಲ ಸಾಮರಸ್ಯದಿಂದ ಇಲ್ಲ ಅಂತ ಅವ್ರು ಹೇಳ್ತಾರೆ. ಈಗ ನಾವು ಬಂದಿದ್ದ ಉದ್ದೇಶ ಏನಂದರೆ, ನಾವು ಕಾನೂನು ಪ್ರಕಾರ ಮಾಡಬೇಕಂದ್ರೆ ಈಗ ಏನು ನಕಾಶೆ ಅಂತ ಮಾಡ್ಬೇಕಂತಂದರೆ ನಮಗೇನು ಅಡ್ಡ ಆಗಿದೆ ಅಂತ ಹೇಳಿದ್ರೆ, ಆ ಒಂದು ಆ ಊರಿನಲ್ಲಿ ಎಲ್ಲ ಮನೆಗಳೆಲ್ಲ ಸ್ವಲ್ಪ ಅಡ್ಡ ಅಡ್ಡ ಇದ್ದಾವೆ, ಏನು ಸರ್ವೆ ಮಾಡೋಕ್ಕೆ ಅವು ಇವು ಸ್ವಲ್ಪ ಕಷ್ಟ ಇದೆ. ಇಲ್ಲಿ ಜಮೀನು ರಸ್ತೆ ಆಗಿದೆ, ರಸ್ತೆ ಜಮೀನಾಗಿಬಿಟ್ಟಿದೆ. ಆದ್ದರಿಂದ ಇದನ್ನು ಮುಂದಿನ ಕ್ರಮಕ್ಕಾಗಿ ನಾವು ತಹಸೀಲ್ದಾರ್ ಸಾಹೇಬ್ ಜೊತೆ ಮಾತಾಡಿ ಅವ್ರೇನು ಹೇಳ್ತಾರೆ ಏನು ಹೇಳ್ತಾರೋ ಅದರ ಮೇಲೆ ಇವರಿಗೆಲ್ಲ ನೋಟಿಸನ್ನು ಕೊಟ್ಟು ನಕಾಶೆ ಅಂತ ಜಾಗವನ್ನು ಗುರುಸ್ ಗುರುಸ್ಕೊಡ್ತೀವಿ. ಆ ಬೈ ಇದು ಕೂಡಿ ಏನು ಮಾಡಿದ್ರೆ ಅದನ್ನು ನಾವು ಕೈ ಬಿಡ್ತೀವಿ ಸರ್, ಇಷ್ಟೇ. ನಮ್ಮ.